ಮುಟ್ಟಾದಾಗ ಹೆಣ್ಣು ಅಪವಿತ್ರ, ಮುಟ್ಟಾದವಾಗ ಪವಿತ್ರ ಸ್ಥಳಗಳಿಗೆ ಹೋಗೋಕ್ಕಾಗಲ್ಲ ಅಂತ ಹೆಣ್ಮಕ್ಳು ತಮಗೆ ತಾವೇ ಭಾವಿಸ್ಕೊಂಡು ಅದನ್ನು ನಂಬಿಕೊಂಡಿರೋದನ್ನು ನಾವು ಪದೇ ಪದೇ ನೋಡ್ಬೋದು. ಈ ಥರದ ಯೋಚನೆನಾದರೂ ಯಾಕೆ ಬಂತು? 14 ವರ್ಷ ವನವಾಸದಲ್ಲಿ ತನ್ನ ರೀಪ್ರೊಡಕ್ಟಿವ್ ಏಜಲ್ಲಿ ಇದ್ದಂತಹ ಸೀತೆ ಮುಟ್ಟಿನ ಬಗ್ಗೆ ಏನು ಮಾಡಿರ್ಬೋದು? ಇವರೆಲ್ಲರೂ ಸಪ್ರೇಟಾಗಿ ತಮಗೇ ಒಂದು ಗುಡಿಸ್ಲನ್ನು ಮಾಡ್ಕೊಂಡು ಉಳಿತಾ ಇರುವಾಗ ಸೀತೆಗೆ ಅಂತ ಒಂದು ಸಪ್ರೇಟ್ ಗುಡಿಸ್ಲು ಮಾಡಿದ್ರ? ಈ ಮುಟ್ಟು ಮತ್ತು ಸ್ರಾವ ಅನ್ನುವಂಥದ್ದು ಮೊದಲು ಹೆಂಗಿತ್ತು, ಈಗ ಹೆಂಗಿದೆ ಅನ್ನೋದನ್ನು ನಾವು ತುಲನೆ ಮಾಡ್ತಾ ಹೋದರೆ ಮೊದಲು ಇದಂಥ ಮ್ಯಾಟರೇ ಆಗಿರಲಿಲ್ಲ ಅನ್ಸುತ್ತೆ. ಈಗ ಬರ್ತಾ ಬರ್ತಾ ಅಂದರೆ ಇತ್ತೀಚಿನ ಸಹಸ್ರಮಾನದಲ್ಲಿ, ಈಚಿನ ಶತಮಾನಗಳಲ್ಲಿ ಮುಟ್ಟು ಅನ್ನೋದು ಅಪವಿತ್ರ. ಹಾಯ್, ನಾನು ಡಾಕ್ಟರ್ ಅನುಪಮಾ. ಮುಂಚೆನೇ ನಿಮಗೆ ಪರಿಚಯ ಮಾಡ್ಕೊಂಡಂಗೆ 33 ವರ್ಷದಿಂದ ಗ್ರಾಮೀಣ ಭಾಗದಲ್ಲಿ ಕ್ಲಿನಿಕ್ ನಡೆಸ್ತಾ ಇರೋದು, ಜಲಜ ಜನರಲ್ ಮತ್ತು ಮೆಟರ್ನಿಟಿ ಕ್ಲಿನಿಕ್ ಅಂತ. ನನ್ನ ಅನುಭವದಲ್ಲಿ ಬಹುತೇಕ ಹೆಣ್ಮಕ್ಳು ಗ್ರಾಮೀಣ ಭಾಗದಲ್ಲಿ ಕಲ್ತಿರೋರು, ಅಂದರೆ ಶಿಕ್ಷಣ ಪಡೆದಿರೋರು, ಶಿಕ್ಷಣ ಪಡೆದೇ ಇರೋರು, ಬಹುತೇಕ ಹೆಣ್ಮಕ್ಳು ಇವತ್ತಿಗೂ ಒಂದು ಭಯದಲ್ಲಿ ಕಷ್ಟಪಡ್ತಾ ಇರ್ತಾರೆ. ಅದು ಮುಟ್ಟಿನ ಟೈಮ್ ಬಂದವಾಗ ಮನೆಯಲ್ಲಿ ಏನೋ ಒಂದು ಶುಭ ಕಾರ್ಯ ನಡೀತಾ ಇದೆ ಅಥವಾ ಇವರು ಯಾವುದೋ ಒಂದು ಪವಿತ್ರ ಅಂತ ಅನ್ಸ್ಕೊಂಡಿರುವ ಸ್ಥಳಕ್ಕೆ ಹೋಗ್ತಾ ಇದ್ದಾರೆ ಎಂದವಾಗ ಎಲ್ಲಿ ಮುಟ್ಟಾಗ್ಬಿಡ್ತೀನೋ, ಆವಾಗ ಎಲ್ಲಿ ಮುಟ್ಟು ಬಂದುಬಿಡುತ್ತೋ ಅನ್ನುವ ಭಯ. ಅಂದರೆ ಮಹಿಳೆಯರಿಗೆ ಕಾಡೋದು ಬರೀ ಇಲ್ಲಷ್ಟೇ ಅಲ್ಲ, ಬಹುತೇಕ ಇವನ್ ನಗರ ಪ್ರದೇಶಗಳಲ್ಲೂ ಇದೇ ಥರ ಇದೆ ಅನ್ನೋದು ನನಗೆ ನಂತರ ಬರ್ತಾ ಬರ್ತಾ ಗೊತ್ತಾಗ್ತಾ ಹೋಯಿತು. ಮುಟ್ಟಾದಾಗ ಹೆಣ್ಣು ಅಪವಿತ್ರ, ಮುಟ್ಟಾದವಾಗ ಪವಿತ್ರ ಸ್ಥಳಗಳಿಗೆ ಹೋಗೋಕ್ಕಾಗಲ್ಲ ಅಂತ ಹೆಣ್ಮಕ್ಳು ತಮಗೆ ತಾವೇ ಭಾವಿಸ್ಕೊಂಡು ಅದನ್ನು ನಂಬಿಕೊಂಡಿರೋದನ್ನು ನಾವು ಪದೇ ಪದೇ ನೋಡ್ಬೋದು. ಈ ಥರದ ಯೋಚನೆನಾದರೂ ಯಾಕೆ ಬಂತು? ಇದನ್ನು ಆಳ ಹುಡುಕ್ತಾ ಹೋದರೆ ತುಂಬ ಚಿತ್ರ ವಿಚಿತ್ರ ಸಂಗತಿಗಳು ಹೊರಗೆ ಬರುತ್ತೆ. ಎಷ್ಟೋ ಸಲ ನನಗನ್ನಿಸ್ತಾ ಇತ್ತು, ವಾಲ್ಮೀಕಿ ರಾಮಾಯಣ ಬರೆಯುವಾಗ ಎಲ್ಲ ಸಣ್ಣ ಸಣ್ಣ ಸೂಕ್ಷ್ಮ ವಿವರಗಳನ್ನು ಬಿಡದೆ ವಾಲ್ಮೀಕಿ ಚಿತ್ರಿಸಿದ್ದಾನೆ ರಾಮಾಯಣದಲ್ಲಿ. ಅವರು ಎಲ್ಲಿ ಎದ್ರು, ಕೂತರು, ಮಲಗಿದ್ರು, ಜೊಂಡು ಹುಲ್ಲು ಹಾಸ್ಕೊಂಡ್ರು, ನಾರುಮಡಿಯನ್ನು ಉಟ್ರು, ಕಾಲಿಗೆ ಇದು ಅವಳಿಗೆ ಇದು ಚುಚ್ಚಿತು, ಇನ್ನೇನೋ ಕಂಡ್ರು, ಜಿಂಕೆ ಬಂತು, ಪ್ರತಿಯೊಂದನ್ನು ಬರೆದಿದ್ದಾರೆ. ಆದರೆ 14 ವರ್ಷ ವನವಾಸದಲ್ಲಿ ತನ್ನ ರೀಪ್ರೊಡಕ್ಟಿವ್ ಏಜಲ್ಲಿ ಇದ್ದಂತಹ ಸೀತೆ ಮುಟ್ಟಿನ ಬಗ್ಗೆ ಏನು ಮಾಡಿರ್ಬೋದು? ಇವರೆಲ್ಲರೂ ಸಪ್ರೇಟಾಗಿ ತಮಗೇ ಒಂದು ಗುಡಿಸ್ಲನ್ನು ಮಾಡ್ಕೊಂಡು ಉಳಿತಾ ಇರುವಾಗ ಸೀತೆಗೆ ಅಂತ ಒಂದು ಸಪ್ರೇಟ್ ಗುಡಿಸ್ಲು ಮಾಡಿದ್ರ? ಈ ಪ್ರಶ್ನೆ ನನಗೆ ಮೊದಲಿಂದ ಕಾಡ್ತಾ ಇತ್ತು. ಆಮೇಲೆ ಬರ್ತಾ ಬರ್ತಾ ಅನಿಸಿದ್ದು, ಅಕ್ಕಮಹಾದೇವಿ ತನ್ನ ಬಟ್ಟೆನೆಲ್ಲ ಕಿತ್ತು ಬಿಸಾಡಿ ಸಾವ ಕೆಡುವ ಗಂಡರನ್ನು ಇದು ಒಲೆಗಿಕ್ಕು ಕಾಣ ಅಂತ ಹೇಳಿ ಬಟ್ಟೆನೂ ಬೇಡ ಅಂತ ಹೇಳಿ ಹೋಗ್ಬಿಟ್ಲಲ್ಲ. ಅವಳು ಯುವತಿ ಆ ಥರ ಹೋದವಾಗ ಅವಳು ನಡ್ಕೊಂಡು ಈ ಉಡುತಡಿಯಿಂದ ಕಲ್ಯಾಣದ ತನಕ, ಕಲ್ಯಾಣದಿಂದ ಶ್ರೀಶೈಲದ ತನಕ ಹೋಗಿ ತಾನೇ ಏಕಾಂಗಿಯಾಗಿ ಬದುಕಿದ್ಲಲ್ಲ. ನೀವು ಬಟ್ಟೆನೇ ಉಟ್ಕೊಳ್ಳದಿದ್ದರೆ ಸ್ರಾವನ ಹೆಂಗೆ ನಿಭಾಯಿಸ್ತೀರ? ಇದು ನನ್ನನ್ನು ಮತ್ತೆ ಮತ್ತೆ ಕಾಡ್ತಾ ಇದೆ. ಇದು ನಿಜವಾಗಿ ಅಂದರೆ ನಾವು ಯೋಚಿಸ್ಬೇಕಾಗಿರೋ ವಿಚಾರ. ಯಾಕೆ ಅಂತಂದರೆ ಈ ಮುಟ್ಟು ಮತ್ತು ಸ್ರಾವ ಅನ್ನುವಂಥದ್ದು ಮೊದಲು ಹೆಂಗಿತ್ತು, ಈಗ ಹೆಂಗಿದೆ ಅನ್ನೋದನ್ನು ನಾವು ತುಲನೆ ಮಾಡ್ತಾ ಹೋದರೆ ಮೊದಲು ಇದಂಥ ಮ್ಯಾಟರೇ ಆಗಿರಲಿಲ್ಲ ಅನಿಸುತ್ತೆ. ಈಗ ಬರ್ತಾ ಬರ್ತಾ ಅಂದರೆ ಇತ್ತೀಚಿನ ಸಹಸ್ರಮಾನದಲ್ಲಿ, ಈಚಿನ ಶತಮಾನಗಳಲ್ಲಿ ಮುಟ್ಟು ಅನ್ನೋದು ಅಪವಿತ್ರ. ನೀವು ಹೆಂಗಸರು ಇಲ್ಲಿ ಬರಬೇಡಿ, ಯಾಕೆಂದರೆ ನೀವು ಮುಟ್ಟಾಗ್ತೀರಾ. ನೀವು ಹೆಂಗಸರು ಅಪವಿತ್ರ, ಸಿಂಹಾಸನ ಗಿಂಹಾಸನ ಏರಕ್ಕಾಗಲ್ಲ, ಯಾಕೆಂದರೆ ನೀವು ಮುಟ್ಟಾಗ್ತೀರಾ. ನೀವು 18 ಮೆಟ್ಲು ಏರೋ ಹಾಗಿಲ್ಲ, ಅದು ಯಾವಾಗ ಮುಟ್ಟಾಗಿರುವ ಅವಧಿಯಲ್ಲಿ ನೀವು ಏರೋ ಹಾಗಿಲ್ಲ, ಯಾಕೆಂದರೆ ನೀವು ಅಪವಿತ್ರ. ಇವೆಲ್ಲ ಇತ್ತೀಚಿನ ವರ್ಷಗಳಲ್ಲಿ ಶುರುವಾಗಿರೋದು ಅಂತ ಅನಿಸುತ್ತೆ. ಇದಕ್ಕೆ ಶಾಸ್ತ್ರಗಳ ಆಧಾರದಲ್ಲಿ ನಾವು ನೋಡ್ತಾ ಹೋದರೂ ಸಹ ಎಲ್ಲ ಶಾಸ್ತ್ರ ಸಂಹಿತೆಗಳಲ್ಲೂ ಮುಟ್ಟಾದಾಗ ಹೆಣ್ಣು ಅಪವಿತ್ರ, ಅವಳನ್ನು ಎಲ್ಲೂ ಬಿಡಬಾರ್ದು ಅಂತ ಎಲ್ಲೂ ಬರ್ಕೊಂಡಿಲ್ಲ. ಇನ್ನು ಮುಟ್ಟಾಗಿರುವ ಹೆಣ್ಣುಮಗಳನ್ನು ದೇವತೆಗೆ ಸಮಾನ ಅಂತ ಭಾರತದ ಶಾಕ್ತ ಪಂಥವೇ ಇರಲಿ ಅಥವಾ ಯೋಗಿನಿಯರನ್ನು ಅವರನ್ನೆಲ್ಲ ಪೂಜೆ ಮಾಡಿದಂತಹ ಭೈರವ ಭೈರವಿಯರನ್ನು ಪೂಜೆ ಮಾಡಿದಂತಹ ಬೇರೆ ತಂತ್ರದ ಪಂಥಗಳೇ ಇರಲಿ, ಹೆಣ್ಣನ್ನು ದೇವತೆ ಅಂತ ಪೂಜಿಸಿದ್ದಾರೆ. ಮತ್ತು ಅವ್ರು ಯಾವತ್ತೂ ಮುಟ್ಟಿನ ಬಗ್ಗೆ ಮಾತಾಡಿಲ್ಲ. ಅಸ್ಸಾಮಿನ ಕಾಮಾಖ್ಯ ಅನ್ನುವಲ್ಲಿ ಭೂಮಿಯೂ ಸಹ ಅಂದರೆ ದೇವರು ಸಹ ಮುಟ್ಟಾಗಿರ್ತಾಳೆ, ವರ್ಷಕ್ಕೆ 3 ದಿವಸ ಭೂಮಿಯಿಂದ ಕೆಂಪು ನೀರು ಹೊರಹೊಮ್ಮುತ್ತೆ ಅಂತ ಆವಾಗ ದೊಡ್ಡ ಜಾತ್ರೆನ ಮಾಡ್ತಾರೆ. ಕಲ್ಕತ್ತಾದಲ್ಲಿ ಎಲ್ಲಿ ಶಾಕ್ತಪಂಥ, ಪಶ್ಚಿಮ ಬಂಗಾಳದಲ್ಲೆಲ್ಲ ಎಲ್ಲಿ ಶಾಕ್ತಪಂಥ ತುಂಬ ಪ್ರಬಲವಾಗಿದೆಯೋ ಅಲ್ಲೆಲ್ಲ ಮುಟ್ಟಾಗಿರುವ ಹೆಣ್ಣನ್ನು ಪವಿತ್ರ ಅಂತ ಪರಿಗಣಿಸಿ ಅವ್ರನ್ನ ಕರೆದು ಕುಂಕುಮ ಕೊಟ್ಟು ಅವ್ರನ್ನ ಪವಿತ್ರ ಅಂತ ಪರಿಗಣಿಸಿ ಅವ್ರನ್ನ ಕಳಿಸ್ತಾರೆ. ಆದರೆ ನಮ್ಮ ಹೆಣ್ಮಕ್ಳು ಈಗಲೂ ಸಹ ಅಥವಾ ಸಮಾಜ ಇನ್ನೊಂದು ಕಡೆ ಯಾವ ಕಡೆ ಚಲಿಸ್ತಾ ಇದೆ ಅಂತಂದರೆ, ಒಂದು ದೇವಸ್ಥಾನ ಅಥವಾ ಇನ್ನೊಂದು ಪವಿತ್ರ ಸ್ಥಳ ಅಥವಾ ಇನ್ಯಾವುದೋ ತೀರ್ಥಯಾತ್ರೆಗೆ ಹೋಗ್ತಾರೆ ಅಂದರೆ ಎಷ್ಟು ಜನ ಹೋಗ್ತಾರೆ, ಎಲ್ಲರೂ ಮುಟ್ಟಾಗದೇ ಇರುವಂಥ ಮಾತ್ರೆಗಳನ್ನು ತಗೊಳ್ಳೋದು, ಅದನ್ನು ಮುಂದಾಕುವ ಮಾತ್ರೆ ತಗೊಳ್ಳೋದು ಅಥವಾ ಬೇಗ ಬರುವ ಮಾತ್ರೆಗಳನ್ನು ತಗೊಳ್ಳುವಂಥದ್ದು. ಹೌದಾ, ಹೆಣ್ಣು ನಿಜವಾಗಿ ಮುಟ್ಟಾದಾಗ ಅಪವಿತ್ರಳ ಅಂತ ಯೋಚಿಸಿದವಾಗ ಈ ಮುಟ್ಟು ಅನ್ನೋದಿಲ್ದಿದ್ರೆ ನಾನು ನೀವು ಹುಟ್ಟಕ್ಕಾದರೂ ಸಾಧ್ಯ ಇತ್ತ? ಈ ಹುಟ್ಟಿನ ಮೂಲವೇ ಮುಟ್ಟು. 9 ಮುಟ್ಟನ್ನು ಹಾಳು ಮಾಡಿರೋ ಮುಟ್ಟಾಳಿ ನಾನು. 9 ಮುಟ್ಟನ್ನು ಹಾಳು ಮಾಡಿ ಹುಟ್ಟಿರುವ ಮುಟ್ಟಾಳ ಮುಟ್ಟಾಳಿಯರು ನೀವೆಲ್ಲ. ಈ ಮುಟ್ಟು ಅನ್ನೋದು ಈ ಸೃಷ್ಟಿಯ ಹಿಂದಿರುವ ದೊಡ್ಡ ಶಕ್ತಿ. ಅಥವಾ ಹೆಣ್ಣಿಗೆ ಅಥವಾ ಹೆರುವ ಸಾಧ್ಯತೆಯನ್ನು ಹೆಣ್ಣಿಗೆ ಕೊಟ್ಟಿರುವಂತಹ ಒಂದು ದೊಡ್ಡ ಸಂಗತಿ ಮುಟ್ಟು ಅನ್ನೋದು. ಈ ಮುಟ್ಟನ್ನೋದನ್ನು ಕೀಳುಗೊಳಿಸಿರೋದು ಯಾಕೆ ಅಂತಂದರೆ, ಇಲ್ಲಿ ಒಂದು politics, ಜೆಂಡರ್ politics ಅನ್ನೋದು ಶುರುವಾಗಿದ್ದೇ ಇಲ್ಲಿಂದ. ನೀವು ಅಪವಿತ್ರ, ನೀವು ಮುಟ್ಟಾಗ್ತಾ ಇದ್ದೀರಾ, ಅದಕ್ಕೆ ನೀವು ಅಪವಿತ್ರ, ಅದಕ್ಕೆ ನೀವು ಕೀಳು. ಅದಕ್ಕಿಂತ ಮುಂಚೆ ಹೆಣ್ಣು ತನ್ನನ್ನು ತಾನು ಕೀಳು ಅನ್ಕೊಳ್ಳೋಕೆ ಸಾಧ್ಯನೇ ಇಲ್ಲ. ನನ್ನಂಗಿದ್ದೇ ಒಂದು ಜೀವಿನ ನಾನು ತಯಾರು ಮಾಡ್ತೀನಿ ಅಂದವಾಗ ಕೀಳಾಗೋ ಪ್ರಶ್ನೆ ಎಲ್ಲಿ ಬಂತು? ಅವಳಿಗೆ ತನ್ನ ಶಕ್ತಿ ಬಗ್ಗೆ, ತನ್ನ ಸಾಧ್ಯತೆ ಬಗ್ಗೆ ಅಪಾರವಾದ ಗೌರವ, ಅಪಾರ ಆತ್ಮವಿಶ್ವಾಸ ಇದೆ. ಆ ಆತ್ಮವಿಶ್ವಾಸನ ಕುಗ್ಗಿಸಿ ನೀವು ಸೆಕೆಂಡ್ ರೇಟ್ ಸಿಟಿಸನ್ಸು, ಎರಡನೇ ದರ್ಜೆ, ಕೀಳು, ನಿಮಗಿದಕ್ಕೆ ಹಕ್ಕಿಲ್ಲ, ನೀವಿಲ್ಲಿ ಬರೋ ಹಂಗಿಲ್ಲ ಅನ್ನುವ ಜೆಂಡರ್ politics ಅಂತ ನಾವಿವತ್ತು ಏನು ಕರಿತೀವೋ ಅಥವಾ ಲಿಂಗ ರಾಜಕಾರಣ ಅಂತ ನಾವೇನು ಕರಿತೀವೋ, ಈ ಲಿಂಗ ರಾಜಕಾರಣ ಶುರುವಾಗುವ ಮೂಲ ಯಾವುದಪ್ಪ ಅಂದರೆ ಮುಟ್ಟನ್ನು ಕೀಳುಗೊಳಿಸಿರುವಂಥ ಕಾಲಮಾನ. ಸೊ ಮುಟ್ಟಾದವಾಗ ಹೆಣ್ಣು ಖಂಡಿತ ಅಪವಿತ್ರ ಅಲ್ಲ. ಇದು ನಮ್ಮ ಸಮಾಜಕ್ಕೂ ಗೊತ್ತಿದೆ. ಈಗ ನೋಡಿ, ಎಲ್ಲ ನಾವು ಶಾಲೆಗೆ ಹೋಗ್ತೀವಿ, ಕಾಲೇಜಿಗೆ ಹೋಗ್ತೀವಿ, ಬ್ಯಾಂಕಲ್ಲಿ ನಾವು ಲಕ್ಷ್ಮಿ ಅಂತ ಪರಿಗಣಿಸಿರುವ ದುಡ್ಡನ್ನು ಲೆಕ್ಕ ಮಾಡಲ್ವಾ? ಮುಟ್ಟಾಗಿರೋ ಹೆಂಗಸರಿಗೆ ಬ್ಯಾಂಕ್ ಎಂಪ್ಲಾಯೀಸಿಗೆ ಏನಾದರೂ ರಜೆ ಕೊಡ್ತಾರಾ? ಶಾಲೆಯಲ್ಲಿ ಪಟ್ಟಿ ಪುಸ್ತಕ ಸರಸ್ವತಿ ಅಂತ ಕನ್ಸಿಡರ್ ಮಾಡಿದ್ದೀವಲ್ಲ, ಅದನ್ನೆಲ್ಲ ಹಿಡ್ಕೊಳ್ಳೋ ಟೀಚರ್ಸ್ ಇದಾರಲ್ಲ, ಟೀಚರಿಗೆ ಏನಾದರೂ 3 ದಿವಸ ರಜೆ ಕೊಡ್ತಾರಾ? ಎಷ್ಟೊಂದು ನೀರನ್ನು ತುಂಬುವ ಬಾಟ್ಲಿಂಗ್ ಪ್ಲ್ಯಾಂಟ್ಗಳಿಲ್ಲ. ಆ ಬಾಟ್ಲಿಂಗ್ ಪ್ಲ್ಯಾಂಟಲ್ಲಿ ಕೆಲಸ ಮಾಡುವ ಹೆಣ್ಮಕ್ಳಿದಾರಲ್ಲ, ಅವರಿಗೆಲ್ಲ ತಿಂಗಳಲ್ಲಿ 3 ದಿವಸ ರಜೆ ಕೊಡ್ತಾರಾ? ಅಥವಾ ಇನ್ನೂ ಎಷ್ಟೋ ಕಡೆ ಪ್ರಸಾದನ ತಯಾರು ಮಾಡುವಂಥವ್ರು ಅಥವಾ ಸೇವೆಗೆ ಅಂತ ಬರೋರು, ಅದು ಯಾವುದೇ ದೊಡ್ಡ ಪವಿತ್ರ ಕ್ಷೇತ್ರನೋ ಮತ್ತಿಂದೋ ಮಗದೊಂದೋ ಇರ್ಬೋದು, ಅಲ್ಲಿಗೆ ಬರೋರು ಅಲ್ಲೆಲ್ಲ 3 ದಿವಸ ರಜೆ ಕೊಡ್ತಾರಾ? ಕೆಲಸ ಮಾಡೋಕ್ಕೆ, ಅದರಲ್ಲೂ ಕಡಿಮೆ ದುಡ್ಡಿಗೆ ಕೆಲಸ ಮಾಡೋಕ್ಕೆ ಎಲ್ಲೆಲ್ಲಿ ಹೆಣ್ಮಕ್ಳನ್ನು ತಗೊಂಡಿರ್ತಾರೋ, ಗಾರ್ಮೆಂಟ್ ಕೆಲಸಕ್ಕೆ ಹೋಗ್ತಾರಲ್ಲ ಹೆಣ್ಮಕ್ಳು, ಅವ್ರು ಮುಟ್ತಾರಲ್ಲ ಆ ಬಟ್ಟೆನ, ಗಾರ್ಮೆಂಟ್ನವರಿಗೆ ನೀವು ಮುಟ್ಟಾದಾಗ 3 ದಿವಸ ಬರಬೇಡಿ ಅಂತ ಯಾರಾದರೂ ಹೇಳ್ತಾರಾ? ಕಡಿಮೆ ದುಡ್ಡಿನ ಕೆಲಸ ಮಾಡೋಕ್ಕೆ ನಮಗೆ ಮುಟ್ಟಾದರೂ ಪರವಾಗಿಲ್ಲ, ಬನ್ನಿ ಬನ್ನಿ ಬನ್ನಿ, ಕೆಲಸ ಮಾಡಿಸ್ಕೊಳ್ಳುವಾಗ ನಮಗೇನು ತೊಂದರೆ ಇಲ್ಲ. ಆದರೆ ಅದೇ ಎಲ್ಲಿ ಒಂದು ಅಧಿಕಾರ ಇದೆಯೋ, ಆ ಅಧಿಕಾರ ರಾಜಕೀಯ ಅಧಿಕಾರ ಇರ್ಬೋದು ಅಥವಾ ಧಾರ್ಮಿಕ ಅಧಿಕಾರ ಅಥವಾ ಸಾಮಾಜಿಕ ಅಧಿಕಾರ ಇರ್ಬೋದು, ಆ ಅಧಿಕಾರದ ಸ್ಥಾನದ ಹತ್ತಿರ ಹೆಣ್ಣು ಹೋಗ್ತಾಳೆ ಅಂತಂದರೆ ಅದರ ಹತ್ತಿರ ಸುಳಿದೇ ಇದ್ದಂಗೆ, ಏ ಬರಬೇಡಿ ಬರಬೇಡಿ, ನೀವು ಮುಟ್ಟಾಗ್ತೀರಾ ಬರಬೇಡಿ. ಮತ್ತು 18 ಮೆಟ್ಟಿಲ ಮೇಲಿರುವಂತಹ ದೇವರೂ ಸಹ, ದೇವರೇನು ಹಂಗೆ ಹೇಳಿದಾನೋ ಇಲ್ವೋ ನಮಗೇನು ಗೊತ್ತಿಲ್ಲ, ಆದರೆ ಆ ದೇವರ ಪಾರುಪತ್ಯನ ವಹಿಸ್ಕೊಂಡಿರೋರು ಒಂದು ಸಂದರ್ಶನದಲ್ಲಿ ಏನು ಹೇಳಿದರು ಅಂದರೆ, ನಮಗೆ ಒಂದು ಮುಟ್ಟು ಡಿಟೆಕ್ಟರ್ ಮೆಷೀನನ್ನು ಕೊಡಿ, ಆ ಮುಟ್ಟು ಡಿಟೆಕ್ಟರ್ ಮೆಷೀನನ್ನು ಹಾದು ಸುಯಿ ಅಂತ ಹಿಂಗೆ ಒಳಗೆ ಬರಲಿ, ದೇವಸ್ಥಾನದಲ್ಲಿ ಒಳಗೆ ಬರೋರು ಮುಟ್ಟಾಗಿಲ್ಲ ಅಂತ ನಮಗೆ ಗ್ಯಾರಂಟಿ ಆಗಿಬಿಟ್ರೆ ನಾವು ಖಂಡಿತವಾಗಿ ಎಲ್ಲರನ್ನೂ ಒಳಗಡೆ ಬಿಟ್ಕೊಳ್ತೀವಿ. ಇನ್ನು ಯಾವ ಕಾಲದಲ್ಲಿದ್ದೀವಿ ನಾವು? ಮಂಗಳನ ಮೇಲೆ ಹೋಗಿಳಿಯಕ್ಕೆ ರೆಡಿ ಆಗ್ತಾ ಇದ್ದೀವಿ. 8 ತಿಂಗಳು ಸುನೀತಾ ವಿಲಿಯಮ್ಸ್ ಬಾಹ್ಯಾಕಾಶದಲ್ಲಿ ಇದ್ದು ವಾಪಸ್ ಬಂದಿದ್ದಾರೆ. ಚಂದ್ರನ ಮೇಲೆ, ಮಂಗಳನ ಮೇಲೆ, ಬೇರೆ ಬೇರೆ ಗ್ರಹಗಳ ಮೇಲೆ ಹೋಗಿಳಿದು ಭೂಮಿಯ ಆಳದಲ್ಲೇನಿದೆ, ಭೂಮಿಯ ಹೊರಗಡೆ ಏನಿದೆ, ಈ ಕಣ್ಣಿಗೆ ಕಾಣದೇ ಇರುವಂತಹ ಸೂಕ್ಷ್ಮದರ್ಶಕಕ್ಕೂ ಸಿಗದೇ ಇರುವಂತಹ ದೇಹದೊಳಗೆ, ಮತ್ತೊಂದರೊಳಗೆ, ಮಗದೊಂದರೊಳಗೆ ಏನೇನಿದೆ ಅಂತ ಎಲ್ಲದನ್ನು ತಿಳಿಯುವ ಒಂದು ಜ್ಞಾನದ ವಿಕಾಸದಲ್ಲಿರುವಂತಹ ಈ ಮನುಷ್ಯ ಕುಲ ಇವತ್ತಿಗೂ ತನ್ನ ಅರ್ಧದಷ್ಟು ಹೆಣ್ಮಕ್ಳನ್ನು ಒಂದು ದಮನದ ಸ್ಥಿತಿಯಲ್ಲಿಡಕ್ಕೆ ಬಳಸ್ಕೊಂಡಿರೋದೇ ಮುಟ್ಟಾದಾಗ ಅಪವಿತ್ರ ಅನ್ನುವ ಒಂದು ವಿಚಾರ. ದುರಂತ ಅಂತಂದರೆ ವಿಜ್ಞಾನವನ್ನು ಓದಿರೋರು, ವೈದ್ಯ ವಿಜ್ಞಾನ ಓದಿರೋರು, ಜೀವಶಾಸ್ತ್ರ ಓದಿರೋರು, ಇದರಲ್ಲೇ ಮುಳುಗಿ ಎದ್ದು ಮಾಡಿರೋರೂ ಸಹ ಇದನ್ನೇ ನಂಬಿ ಇದನ್ನು ಒಂದು ಧಾರ್ಮಿಕ ನಂಬಿಕೆ ಅಂತ ತಿಳ್ಕೊಳ್ತಾರೆ ಹೊರತು ಇದೊಂದು ಅವೈಜ್ಞಾನಿಕವಾದ ಮೂಢನಂಬಿಕೆ ಅಂತ ಇವತ್ತಿಗೂ ಭಾವಿಸ್ದೇ ಇರೋದು ಈ ಕಾಲದ ದುರಂತ ಅಂತಲೇ ಹೇಳ್ಬೋದು. ಎಷ್ಟೆಷ್ಟೊಂದು ಚೇಂಜ್ ಮಾಡ್ಕೊಂಡಿದ್ದೀವಿ. ಮೊದಲೆಲ್ಲ ಮೇಲಿನ ಅಂತ ಕರೆಸ್ಕೊಂಡಿರುವ ಜಾತಿಗಳು ವಿಧವೆ ಆದ ಕೂಡಲೇ ತಲೆ ಬೋಳಿಸ್ತಾ ಇದ್ರು, ಹೆಂಗಸರನ್ನ ಗಂಡನ ಜೊತೆಗೆ ಸತಿ ಸಹಗಮನ ಮಾಡಿ ಮಾಸ್ತಿಕಲ್ಲಿ ನಿಲ್ಲಿಸ್ತಾ ಇದ್ರು. ಅದನ್ನೆಲ್ಲ ಬಿಟ್ಟು ಮುಂದೆ ಬಂದಿದ್ದೀವಿ ನಾವು. ಮುಂಚೆ ಮುಟ್ಟಾಗೋಕ್ಕಿಂತ ಮುಂಚೆನೇ ಮದುವೆ ಆಗಿಬಿಡ್ಬೇಕು, ಮುಟ್ಟಾದರೂ ಮದುವೆ ಆಗಿಲ್ಲ ಅಂತಂದರೆ ಆಮೇಲೆ ಮದುವೆ ಆಗೋದೇ ಕಷ್ಟ. ಈಗ ಅದರಿಂದ ನಾವು ಮುಂದೆ ಬಂದಿದ್ದೀವಿ. ಈಗ ಅಂಥ ಸಾಕಷ್ಟು ಸತಿ ಸಹಗಮನ, ಬಾಲ್ಯ ವಿವಾಹ, ವಧುದಹನ, ಆ ಥರದ ಸಾಕಷ್ಟು ವಿಚಾರಗಳಿಂದ ನಾವು ಮುಂದೆ ಬಂದಿರುವಾಗ ಈ ಒಂದು ವಿಚಾರದಲ್ಲಿ ನಾವು ಯಾಕೆ ವೈಜ್ಞಾನಿಕವಾಗಿ ಯೋಚನೆ ಮಾಡ್ತಾ ಇಲ್ಲ? ಇದನ್ನು ಇವತ್ತಿನ ಹೊಸ ತಲೆಮಾರಿದೆಯಲ್ಲ, ಹಳೆ ತಲೆಮಾರಂತೂ ಆಯಿತು, ಹೊಸ ತಲೆಮಾರು ಇದನ್ನು ವೈಜ್ಞಾನಿಕವಾಗಿ ವೈಚಾರಿಕವಾಗಿ ಯೋಚನೆ ಮಾಡಬೇಕಾಗಿದೆ. ಯಾವ ಧಾರ್ಮಿಕ ನಂಬಿಕೆಗಳನ್ನು ಯಾರೂ ಪ್ರಶ್ನಿಸಬೇಕಾಗಿಲ್ಲ. ಆದರೆ ಯಾವುದು ನಿಜವಾಗಿ ಧರ್ಮಗ್ರಂಥಗಳಲ್ಲಿ ಬರೆದಿಟ್ಟಿಲ್ವೋ ಅದನ್ನು ಸುಮ್ಮನೆ ಹೇಳಿ ಧಾರ್ಮಿಕ ನಂಬಿಕೆ ಅನ್ನುವ ಹೆಸರಲ್ಲಿ ಒಂದಿಡೀ ಅರ್ಧಕ್ಕರ್ಧ ಮನುಷ್ಯ ಕುಲವನ್ನು ದೂರ ಇಡುವ ಹುನ್ನಾರ ಇದೆಯಲ್ಲ, ಅದನ್ನು ಹೆಣ್ಮಕ್ಳು ಅರ್ಥ ಮಾಡ್ಕೊಳ್ಬೇಕು. ಹಾಗಾಗಿ ನಮ್ಮ ಮುಟ್ಟನ್ನು ನಾವು ನಿಭಾಯಿಸೋದು ಕಲ್ತ್ಕೊಳ್ಬೇಕು. ಕೇವಲ ಆರೋಗ್ಯ ದೃಷ್ಟಿಯಿಂದ ಅಷ್ಟೇ ಅಲ್ಲ, ಭಾವುಕ ದೃಷ್ಟಿಯಿಂದನೂ ಸಾಮಾಜಿಕವಾಗಿಯೂ ಮುಟ್ಟನ್ನು ನಿಭಾಯಿಸೋದನ್ನು ಕಲ್ತ್ಕೋಬೇಕು. ಮುಟ್ಟಾದವಾಗ ನಾನು ಅಪವಿತ್ರಳಲ್ಲ, ಮುಟ್ಟಾದವಾಗ ಇಲ್ಲೆಲ್ಲೋ ಹೋಗೋಕ್ಕಾಗತ್ತೆ ಹೋಗೋಕ್ಕಾಗಲ್ಲ ಅನ್ನೋದೇನೂ ಇಲ್ಲ. ಮುಟ್ಟಾದವಾಗ ಒಂದು 5% ಹೆಣ್ಮಕ್ಳಿಗೆ ಹೊಟ್ಟೆ ನೋವು ಬರ್ಬೋದು, ಒಂದು ದಿವಸ ಹೊಟ್ಟೆ ನೋವು ಬರ್ಬೋದು, ಅದಕ್ಕೊಂದು ಮಾತ್ರೆ ನುಂಗಿದ್ರಾಯಿತು ಅಥವಾ ಬೇರೆ ವಿಧಾನಗಳನ್ನು ಅನುಸರಿಸಿದ್ರಾಯಿತು. ಮುಟ್ಟನ್ನೋದು ನನಗೆ ನನ್ನ ಚಟುವಟಿಕೆಗಳನ್ನಾಗಲಿ ನನ್ನ ಯೋಚನೆಗಳನ್ನಾಗಲಿ ನಿಯಂತ್ರಿಸುವ, ನಿಗ್ರಹಿಸುವ ಒಂದು ಅವಧಿ ಅಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡ್ರೆ, ಅದನ್ನು ನಾವು ಬದುಕಕ್ಕೆ ಶುರು ಮಾಡಿದರೆ ಅದು ಸೂಕ್ತವಾದ ಮುಟ್ಟಿನ ನಿರ್ವಹಣೆ ಅಂತ ಅನಿಸುತ್ತೆ. ಸೊ ಮುಟ್ಟನ್ನು ನಿರ್ವಹಣೆ ಮಾಡೋದು ಈ ದೃಷ್ಟಿಯಿಂದ ಹೊಸ ತಲೆಮಾರಿಗೆ ತುಂಬ ಅಗತ್ಯವಾಗಿದೆ. ಮತ್ತು ನಾನು ಹೆಣ್ಣು, ಆದರೆ ಅದು ಒಂದು ಮಿತಿ ಅಲ್ಲ ಅನ್ನೋದು ನನಗೆ ಗೊತ್ತು ಅನ್ನೋದು ಅರ್ಥ ಆಗಬೇಕಾದ್ರೆ ಮುಟ್ಟಾದವಾಗಲೂ ಸಹ ನಾನು ಅಪವಿತ್ರ ಅಲ್ಲ ಅನ್ನೋದು ನಮಗೆ ಗೊತ್ತಾಗಬೇಕಾಗತ್ತೆ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.